ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ ninagaagi ಸಂಚಿಕೆ ಏನಾಗುತ್ತಂತ ನೋಡ್ಕೊಂಬರೋಣ. ದೇವಿಯ ಬಣ್ಣ ಮನೆಯವ್ರ ಮುಂದೆ ಬಯಲಾಗುತ್ತಾ ನೋಡ್ಕೊಂಬರೋಣ ಇವತ್ತಿನ ಸಂಚಿಕೆಯಲ್ಲಿ. ಸಂಚಿಕೆ ಶುರುವಿನಲ್ಲಿ ಮೊಬೈಲ್ ನೋಡಿಕೊಂಡು ದೇವಿ ನಗ್ತಾ ಕೂತಿರ್ಬೇಕಾದ್ರೆ ಕೃಷ್ಣಗೆ ಭರತನಾಟ್ಯ ಪ್ರಾಕ್ಟೀಸ್ನ ಕೊಡ್ತಾ ಇರ್ತಾಳೆ rachana. ಅಷ್ಟರಲ್ಲಿ ದೇವಿ ಗಾಬರಿಯಿಂದ ಏನು ಹಾಡು ಬರ್ತಾ ಇದೆಯಲ್ಲ, ನಾನು ಮಾಡೋ ಡ್ಯಾನ್ಸ್ ಹಾಡು ಅಲ್ವಾ ಇದು ಅಂತ ಯೋಚನೆ ಮಾಡಿಕೊಂಡು ಗಾಬರೀಲಿ ಮೊಬೈಲ್ ಅಲ್ಲೇ ಬಿಸಾಕಿ ಇಲ್ಲಿ ಹತ್ರಕ್ಕೆ ಬರ್ತಾಳೆ rachana ಹಾಗೆ ಕೃಷ್ಣನ ಹತ್ರ. ಈಶ್ವರ್ ಅವರು ಹೇಳ್ತಾರೆ, ಏನು rachana ಬೆಳಗ್ಗೆ ಬೆಳಗ್ಗೆ ಭರತನಾಟ್ಯ ಪ್ರಾಕ್ಟೀಸಾ? ಆಗ ರಚ್ಚು ಹೇಳ್ತಾಳೆ, ಅದೇ ಇವ್ರ ಸ್ಕೂಲಲ್ಲಿ ನೆಕ್ಸ್ಟ್ ವೀಕು ಕಲ್ಚರ್ ಪ್ರೋಗ್ರಾಮ್ ಇದೆಯಂತೆ, ಕೃಷ್ಣನಿಗೆ ಭರತನಾಟ್ಯ ಗ್ರೂಪಲ್ಲಿ ಹಾಕಿದ್ದಾರೆ, ಅದಕ್ಕೆ ಡ್ಯಾನ್ಸ್ ಹೇಳ್ಕೊಡ್ತಾ ಇದ್ದೀನಿ ಅಂತ ಹೇಳ್ತಾಳೆ. ನೀನು ಮಾಡು Krishna ಅಂತ rachana ಅವಳಿಗೆ ಹೇಳಿ ಡ್ಯಾನ್ಸ್ನ ಹೇಳ್ಕೊಡೋಕ್ಕೆ ಶುರು ಮಾಡ್ತಾಳೆ. ಅಷ್ಟರಲ್ಲಿ ದೇವಿ ಅಲ್ಲಿಗೆ ಬಂದಿರ್ತಾಳೆ. ಆ ಸಾಂಗ್ನ ಕೇಳಿ ಅವಳಿಗೆ ಗಾಬರಿ ಶುರುವಾಗುತ್ತೆ. ಕನಕಾಂಬರಿ ಹೇಳ್ತಾಳೆ, rachana ನಿನಗೆ ನಾಟ್ಯ ಬರುತ್ತಾ ಅಂತ ಕೇಳ್ತಾಳೆ. ಚೂರು ಚೂರು ಬರುತ್ತೆ ಅಂತ rachana ಹೇಳಿದಾಗ ಕನಕಾಂಬರಿ ಹೇಳ್ತಾಳೆ, ನಿನಗೆ ಬರಲ್ಲ ಅಂದಮೇಲೆ ಅವಳಿಗೆ ಹೇಗೆ ಹೇಳ್ಕೊಡ್ತೀಯಾ? ಯಾರಾದರೂ ಒಳ್ಳೆ ಗುರುಗಳ ಹತ್ರ ಕರ್ಕೊಂಡೋಗಿ ಅವಳನ್ನ ಬಿಡು. ಹಾಂ, ನನಗೊಬ್ಬರು ಪರಿಚಯ ಇದ್ದಾರೆ, ಬೇಕಾದರೆ ಅವ್ರ ನಂಬರ್ ನಿಮಗೆ ಕೊಡ್ತೀನಿ ಅಂತ ಕನಕಾಂಬರಿ ಹೇಳಿದಾಗ rachana ಹೇಳ್ತಾಳೆ, ಅಯ್ಯೋ ಬರೀ ಒಂದು ವಾರಕ್ಕೆಲ್ಲ ಅವ್ರನ್ನ ಅಪಾಯಿಂಟ್ ಮಾಡಿ ಅವ್ರ ಟೈಮ್ನು ಏನಕ್ಕೆ ವೇಸ್ಟ್ ಮಾಡೋದು ಅತ್ತೆ, ಇಲ್ಲೇ ನಮ್ಮ ಭಾಮಿನಿ ಅತ್ತೆ ಇದ್ದಾರಲ್ವಾ, ಇವರು ಸಖತ್ ಭರತನಾಟ್ಯಂ ಡ್ಯಾನ್ಸರು. rachana ಹೇಳಿದ ಮಾತಿಗೆ ಮನೆಯವರೆಲ್ಲ ಶಾಕ್ ಆಗುತ್ತೆ. ಇವಳಿಗೆ ಭರತನಾಟ್ಯ ಬರುತ್ತಾ ಭಾಮಿನಿಗೆ? ಮದುವೆಯಾಗಿ ಆಳೆತ್ರದ ಮಗ ಇದ್ರೂ ನಮಗೆ ಗೊತ್ತಿಲ್ವಲ್ಲ ಭಾಮಿನಿ, ನೀನು ಭರತನಾಟ್ಯದ ಎಕ್ಸ್ಪರ್ಟ್ ಅಂತ. ಏ ಕಪಿಲ್, ನಿನಗೇನಾದರೂ ಗೊತ್ತೇನೋ ಅಂತ ಈಶ್ವರ್ ಕಪಿಲಿಗೆ ಕೇಳ್ತಾರೆ. ಕಪಿಲ್ ಹೇಳ್ತಾನೆ, ಇಲ್ಲಪ್ಪ ನಾನು ನಿಮ್ಮಷ್ಟೇ ಶಾಕ್ ಆಗಿದ್ದೀನಿ. ಆಗ ಜೀವನ ಹೇಳ್ತಾನೆ, ಚಿಕ್ಕಮ್ಮ ನಾನು ಚಿಕ್ಕ ವಯಸ್ಸಿಂದ ನಿಮ್ಮನ್ನು ನೋಡ್ತಾ ಇದ್ದೀನಿ, ನಿಮಗೆ ನಾಟ್ಯ ಬರುತ್ತೆ ಅನ್ನೋ ವಿಷಯನೇ ನಂಗೆ ಗೊತ್ತಿಲ್ವಲ್ಲ. ಬಾಲ ಹೇಳ್ತಾನೆ, jeeva ಹಿಡನ್ ಜೆಮ್ ಅಂತಾರಲ್ಲ, ಅದೇ ರೀತಿ ಅತ್ತೆ ಹಿಡನ್ ಭರತನಾಟ್ಯಂ ಪಂಟ್ರು ಅಲ್ವಾ ಅತ್ತೆ ಅಂತ ಬಾಲ ಹೇಳ್ತಾನೆ. ಅದಕ್ಕೆ ಭಾಮಿನಿ ಹ್ಞೂ ಅಂತಾಳೆ. ಅಷ್ಟರಲ್ಲಿ rachana ಹೇಳ್ತಾಳೆ, ಅತ್ತೆ ಸ್ವಲ್ಪ ಕೃಷ್ಣನಿಗೆ ಭರತನಾಟ್ಯಂ ಹೇಳ್ಕೊಡ್ತೀರಾ ನಾನಾ ಅಂತ ಭಾಮಿನಿ ಹೇಳಿದಾಗ ಈಶ್ವರ್ ಹೇಳ್ತಾರೆ, ಎಕ್ಸ್ಪರ್ಟ್ ನೀನೇ ಅಲ್ವಾ ಭಾಮಿನಿ, ಹೇಳ್ಕೊಡು ಮತ್ತೆ. ಅದೇನೋ ಸರಿ ಅಂತ ಭಾಮಿನಿ ಹೇಳಿದಾಗ ಕಪಿಲ್ ಹೇಳ್ತಾನೆ, ಮತ್ತೆ ಹೇಳ್ಕೊಡು ಮತ್ತೆ, ನಿಮ್ಮ ಟ್ಯಾಲೆಂಟ್ ಏನು ಅಂತ ಮನೆಯವ್ರಿಗೆಲ್ಲ ಗೊತ್ತಾಗಲಿ ಅಂತ ಕಪಿಲ್ ಹೇಳ್ತಾನೆ. ಭಾಮಿನಿ ಮನ್ಸೊಳಗಡೆ ಅಂದ್ಕೊತಾಳೆ, ಅಯ್ಯೋ ದೇವ್ರೇ, ಬಿಟ್ಟು ಬಿಲ್ಟಪ್ ತೊಗೊಳಕ್ಕೆ ಹೋಗಿ ಸರಿಯಾಗಿ ಸಿಗಾಕೊಂಬಿಟ್ನಲ್ಲ, ಇರಲಿ ಏನೋ ಒಂದು ಕುಣಿತೀನಿ, ಇಲ್ಲಿ ಯಾರಿಗೆ ಗೊತ್ತಿದೆ ನಾಟ್ಯ ತಪ್ಪು ಹೇಳೋದಿಕ್ಕೆ. ಆಗ ರಚ್ಚು ಹೇಳ್ತಾಳೆ, ಪ್ಲೀಸ್ ಅತ್ತೆ ಆಗಲ್ಲ ಅಂತ ಹೇಳ್ಬೇಡಿ, ಬನ್ನಿ ಅಂತ ಹೇಳ್ತಾಳೆ. ಈ ಕಡೆ ಕೃಷ್ಣನಿಗೆ ಭಾಮಿನಿ ತಪ್ಪು ತಪ್ಪಾಗಿ ಭರತನಾಟ್ಯಂ ಹೇಳ್ಕೊಡ್ತಾ ಇರ್ತಾಳೆ. ಆ ಕಡೆ ನೋಡ್ರೆ ದೇವಿಗೆ ಅವಳು ಮಾಡೋ ತಪ್ಪು ಅಂತ ಅನ್ನಿಸ್ತಾ ಇರುತ್ತೆ, ಕೋಪದಲ್ಲಿ ಅವಳನ್ನೇ ನೋಡ್ತಾ ಇರ್ತಾಳೆ.
ಗುರುವಂದನೆ ತಪ್ಪಾಗಿ ಮಾಡ್ತಾ ಇದ್ದಾರೆ ಅವರಂತ ಹೇಳ್ಕೊಡಕ್ಕಂತ ಹೋದಾಗ ಸ್ವಲ್ಪ ಸುಮ್ಮನೆ ಇರೇ ನೀನು ಅಂತ ಕನಕಾಂಬರಿ ಹೇಳ್ತಾಳೆ. ಈ ಕಡೆ ನೋಡಿದರೆ ಭಾಮಿನಿ ಕೃಷ್ಣನಿಗೆ ತಪ್ಪು ತಪ್ಪಾಗಿ ಭರತನಾಟ್ಯಂ ಹೇಳ್ಕೊಡ್ತಾ ಇರ್ತಾಳೆ. ಅದನ್ನು ಗಮನಿಸ್ತಾ ಇರೋ ದೇವಿ ತಪ್ಪು ತಪ್ಪಾಗಿ ಹಾಕ್ತಾ ಇದ್ದಾರಲ್ಲ ಅಂತ ಅವಳು ಕೈಕಾಲು ನಿಲ್ತಾ ಇರಲ್ಲ ಅವಳ ಮಾಡ್ತಿರೋ ಸಾಂಗಿಗೆ. ಇದು ನಮ್ಮ ಅಪ್ಪನ ಮುಂದೆ ನಾನು ಮಾಡ್ತಿದ್ದ ಸಾಂಗು, ನಮ್ಮ ಫೇವ್ರೇಟ್ ಸಾಂಗು, ಈ ಸಾಂಗಿಗೆ ತಪ್ಪು ತಪ್ಪಾಗಿ ಸ್ಟೆಪ್ ಹಾಕ್ತಾ ಇದ್ದಾರಲ್ಲ ಇವರು ಅಂತ ಮನಸ್ಸೊಳಗೆ ಅನ್ಕೊತಾ ಇರ್ತಾಳೆ ದೇವಿ. ಹೇಗೆ ಮಾಡೋದು, ಇವ್ರಿಗೇನು ಕುಣಿಯೋಕ್ಕೂ ಬರಲ್ಲ ಏನಿಲ್ಲ ಅಂತ ಗಾಬರಿಲೇ ಅವ್ರನ್ನ ಭಾಮಿನಿನ ಗುರಾಯಿಸ್ತಾ ಇರ್ತಾಳೆ. ಹೇಗೆ ಮಾಡೋದಪ್ಪ, ಇವ್ರು ನೋಡಿದರೆ ನಮ್ಮ ಅಪ್ಪಗೆ ಇಷ್ಟವಾದ ಭರತನಾಟ್ಯಂ ಸಾಂಗ್ ಇದು, ನನಗೆ ನೋಡಿದ್ರೆ ಕುಣಿಬೇಕು ಅನ್ನಿಸ್ತಾ ಇದೆಯಲ್ಲ ಅಂತ ಮನಸ್ಸೊಳಗೆ ದೇವಿ ಮಾತಾಡಿಕೊಂಡು ಕೆಳಗಡೆ ಹೆಜ್ಜೆನ ಕುಣಿಸ್ತಾ ಇರ್ತಾಳೆ. ಅದನ್ನೇ rachana ಗಮನಿಸ್ತಾ ಇರ್ತಾಳೆ. ಏನಾದರೂ ಮಾಡಿ ಇವಳು ಭರತನಾಟ್ಯ ಮಾಡೋದನ್ನ ಬೈಲಿಗೆ ಎಳಿಲೇಬೇಕಲ್ಲ, ಇವತ್ತು ನಾನು ತೋಡಿರೋ ಕೆಡ್ಡದಲ್ಲಿ ಇವಳನ್ನ ಬೀಳಿಸ್ಲೇಬೇಕು ಅಂತ ಪ್ಲಾನ್ ಹಾಕಿರ್ತಾಳೆ rachana. ಸಾಂಗಿಗೆ ಭರತನಾಟ್ಯ ಮಾಡುವಾಗೆಲ್ಲ ದೇವಿ ಕೆರಳ್ತಾನೆ ಇರ್ತಾಳೆ. ಅವಳು ರೌದ್ರ ಅವತಾರಕ್ಕೆ ತಾಳ್ಬಿಡ್ತಾಳೆ. ದೇವಿ ಅವಳ ಅವತಾರನೇ ಬೇರೆ ಆಗಿರುತ್ತೆ. ಭಾಮಿನಿ ಕುಣಿಯೋದನ್ನು ನೋಡಿ, ಸಾಕು ನಿಲ್ಲಿಸು, ನೀನು ಕೋತಿ ಥರ ಕುಣಿತಾ ಇದೀಯಾ. ಈ ನಾಟ್ಯ ಹಿಂದೆ ರಾಜ ಮನೆತನದವರು ಕಲಿತಾ ಇದ್ದ 64 ವಿದ್ಯೆಗಳಲ್ಲಿ ಶ್ರೇಷ್ಠವಾದ ವಿದ್ಯೆ ಇದು. ಭರತ ಮುನಿಗಳಿಂದ ಆವಿಷ್ಕಾರಗೊಂಡ ವಿದ್ಯೆ ಅದು. ಇಂಥ ಶ್ರೇಷ್ಠವಾದ ನಾಟ್ಯನ ಇಷ್ಟ ಬಂದಂಗೆ ಕುಣಿದು ಅವಮಾನ ಮಾಡ್ತಾ ಇದ್ದೀರಾ, ಎಷ್ಟು ಧೈರ್ಯ ನಿಮಗೆ ಹಾ ಅಂತ ಕೇಳ್ತಾಳೆ. ಈ ಕಡೆ ಶ್ರೀವಾರಿ ಜ್ಯುವೆಲರ್ಸಲ್ಲಿ ಕೆಲಸ ಮಾಡೋ ಪರಿಮಳ ಅನ್ನೋಳು ಗೋಲ್ಡ್ ಚೈನ ಕದ್ಕೊಂಬಂದು ರಾಣನ ಕೈಗೆ ಕೊಡ್ತಾಳೆ. ಅದನ್ನು ನೋಡಿ, ಪರವಾಗಿಲ್ಲ ನೀನು ಹೀಗೆ ನನಗೆ ತೊಗೊಂಬಂದು ಕೊಡು, ನಿನಗೆ ಎಷ್ಟು ಬೇಕೋ ಅಷ್ಟು ಅಮೌಂಟ್ ಕೊಡ್ತೀನಿ, ಈ ಡೂಪ್ಲಿಕೇಟ್ ಚೈನ ತೊಗೊಂಡೋಗಿ ಅಲ್ಲೇ ಇಟ್ಬಿಡು ಅಂತ ಹೇಳ್ತಾನೆ. ಅಲ್ಲ ಸರ್, ಅಲ್ಲಿ ಏನಾದರೂ ಗೊತ್ತಾದರೆ ಏನು ಮಾಡೋದು ಅಂತ ಪರಿಮಳ ಕೇಳಿದಾಗ, ಏನು ಗೊತ್ತಾಗೋದಿಲ್ಲ, ನಾ ಹೇಗೆ ಹೇಳಿದ್ದೀನೋ ಹಾಗೆ ಮ್ಯಾನೇಜ್ ಮಾಡು, ಸಂಜೀವ ಅಲ್ಲಿಲ್ದಾಗ ನೀನು ಅದನ್ನು ಹಾಕಿಬಿಡು ಅಂತ ಹೇಳ್ತಾನೆ. ಸರಿ ಸರ್, ನಾನು ಹಾಗೆ ಮಾಡ್ತೀನಿ ಅಂತ ಹೇಳಿ ಆ ಡೂಪ್ಲಿಕೇಟ್ ಚೈನ ತೊಗೊಂಡು ಅವನು ಕೊಟ್ಟಿರೋ ದುಡ್ಡನ್ನು ತೊಗೊಂಡು ಅಲ್ಲಿಂದ ಪರಿಮಳ ಹೊರಡ್ತಾಳೆ. ಸಂಜೀವ, ಒಂದೊಂದೇ ಬಂಗಾರನ ಕದ್ದು ನಾನು ಎಲ್ಲ ಖಾಲಿ ಮಾಡಿಸ್ಬಿಡ್ತೀನಿ ನಿನ್ನನ್ನು ಬೀದಿಗೆ ಬರೋ ಹಾಗೆ ಮಾಡ್ತೀನಿ ಅಂತ ಶಪಥ ಮಾಡ್ತಾನೆ ರಾಣ. ಈ ಕಡೆ ನೋಡಿದರೆ rachana ಹೇಳ್ತಾಳೆ, ಭಾಮಿನಿ ಅತ್ತೆ ಸರಿಯಾಗಿ ಕಲಿಸ್ಕೊಡ್ತಾ ಇದ್ದಾರೆ. ಈ ಕಡೆ ದೇವಿ ಚಂಡಿ ಅವತಾರ ತಾಳಿರ್ತಾಳೆ. ಇಲ್ಲ, ಅವರು ತಪ್ಪು ತಪ್ಪಾಗಿ ಹೇಳ್ಕೊಡ್ತಾ ಇದ್ದಾರೆ, ಅದು ಹೇಗೆ ಹೇಳ್ತೀರಾ ನೀವು ಅಂತ rachana. ಆಗ ದೇವಿ, ನನಗೆ ಭರತನಾಟ್ಯ ಬರುತ್ತೆ, ಅದಕ್ಕೆ ಹೇಳ್ತಾ ಇದ್ದೀನಿ ಅಂತ ದೇವಿ ಹೇಳ್ತಾಳೆ. ಈ ಕಡೆ ನೋಡ್ರಿ ಕನಕಾಂಬರಿ, ಅವಳು ಏನು ಹೇಳ್ಬಾರ್ದು ಅಂತ ಕನಕಾಂಬರಿ ತಡೆಯೋಕ್ಕೆ ಪ್ರಯತ್ನ ಪಡ್ತಾಳೆ. ಆದರೆ ದೇವಿ ಬೇರೆ ಅವತಾರದಲ್ಲೇ ಇರ್ತಾಳೆ. ಅಷ್ಟರಲ್ಲಿ ಮನೆಯವರಿಗೆಲ್ಲ ದೇವಿ ಹೇಳಿ ಮಾತು ಕೇಳಿಬಿಟ್ಟು ಇವಳಿಗೆ ಭರತನಾಟ್ಯ ಬರುತ್ತಾ ಅಂತ ತುಂಬ ಗಾಬರಿಲಿ ಇರ್ತಾರೆ. ಈ ಕಡೆ ನೋಡಿದರೆ rachana ಜೋರಾಗಿ ನಗೋಕೆ ಶುರು ಮಾಡ್ತಾಳೆ. ಆಗ ದೇವಿ ಹೇಳ್ತಾಳೆ, ಯಾಕೆ ನಗ್ತಾ ಇದ್ದೀರಾ ಅಂತ ಕೇಳಿದಾಗ, ಇನ್ನೇನು ಹೇಳಿ ದೇವಿ, ನಾನು ಈ ಮನೆಗೆ ಮದುವೆಯಾಗಿ ಬಂದಾಗಿಂದ ನೋಡ್ತಾ ಇದ್ದೀನಿ, ಒಂದು ದಿವಸಕ್ಕೂ ನೀವು ಭರತನಾಟ್ಯ ಮಾಡಿರೋದು, ಡಾನ್ಸ್ ಆಗಿರಿ, ಹಾಡಿ ಕುಣ್ತಿರೋದು ನಾನು ನೋಡೇ ಇಲ್ಲಲ್ಲ, ಹಾಗಿದ್ಮೇಲೆ ನಾನು ನಿನ್ನನ್ನು ಹೇಗೆ ನಂಬಲಿ ನೀನು ಭರತನಾಟ್ಯ ಮಾಡ್ತಾಯಿದೀಯಾ ಅಂತ ಮತ್ತಷ್ಟು ಅವಳನ್ನ ಹೇಳಿ ಹೇಳಿ ಕೆರಳಿಸ್ತಾಳೆ. ಮಾತು ಮಾತಿಗೂ ನಗೋಕ್ಕೆ ಶುರು ಮಾಡ್ತಾಳೆ. ಈ ಕಡೆ ನೋಡಿದರೆ ಅವಳು ಹೇಳಿದ ಮಾತಿಗೆ ದೇವಿ ಇನ್ನೂ ಅಷ್ಟು ಕೆರಳಕ್ಕೆ ಶುರುವಾಗ್ತಾಳೆ. ದೇವಿ ನಾಗವಲ್ಲಿ ಥರ ನನಗೆ ಬರಲ್ವಾ, ಹಾಂ ನನಗೆ ಬರಲ್ವಾ, ನನಗೆ ಬರಲ್ವಾ ಅಂತ ಮೂರ್ನಾಲ್ಕು ಸಲ ಅಂದಾಗ ಹಾಗಿದ್ಮೇಲೆ ಪ್ರೂವ್ ಮಾಡಿ ಅಂತ ಹೇಳ್ತಾಳೆ rachana. ದೇವಿ ಪ್ರೂವ್ ಮಾಡ್ತೀನಿ ಅಂತ ಅಲ್ಲಿಂದ ಬಟ್ಟೆ ಹಾಕ್ಕೊಳ್ಳೋಕ್ಕೆ ಅಂತ ಹೋಗಿ ಬರ್ತಾಳೆ, ಭರತನಾಟ್ಯ ಡ್ರೆಸ್ ಹಾಕೋಣ ಅಂತ. ಅಷ್ಟರಲ್ಲಿ ಹಿಂದೆ ಕನಕಾಂಬರಿ ಹೋಗಿ ಮಗಳೇ ಅಂತ ಇರುವಾಗ rachana ಅವರಿಬ್ಬರನ್ನ ಗಮನಿಸಿದಾರ. ಹೋಗಿ ಹಿಂದೆ ಹೇಳ್ತಾಳೆ, ಅತ್ತೆ ನೀವು ಬನ್ನಿ, ಅವಳು ರೆಡಿಯಾಗ್ಬಿಟ್ಟು ಬರ್ತಾಳೆ ಅಂತ ಹೇಳಿ ಕನಕಾಂಬರಿನ ಕರ್ಕೊಂಡು ಬರ್ತಾಳೆ. ಅಷ್ಟರಲ್ಲಿ ದೇವಿ ಭರತನಾಟ್ಯಂ ಡ್ರೆಸ್ನ ಹಾಕ್ಕೊಂಡು ಬರ್ತಿದ್ದಾಗೆ ಮನೆಯವರಿಗೆಲ್ಲ ಶಾಕ್ ಆಗುತ್ತೆ. ದೇವಿನ ಇದುವರೆಗೂ ಯಾರು ಭರತನಾಟ್ಯ ಡ್ರೆಸ್ಸಲ್ಲಿ ಯಾರು ಗಮನಿಸ ಇರಲಿಲ್ಲ. ಎಲ್ಲರೂ ಒಬ್ರಿಗೊಬ್ರು ನೋಡಿ ದೊಡ್ಡ ದೊಡ್ಡ ಕಣ್ಬಿಟ್ಕೊಂಡು ಗಾಬರಿಲಿರ್ತಾರೆ. ಅಷ್ಟರಲ್ಲಿ rachana ಸಾಂಗ್ನ ಪ್ಲೇ ಮಾಡ್ತಾಳೆ. ಅವಳು ನಾಟ್ಯ ಮಾಡೋಕ್ಕೆ ಶುರು ಮಾಡ್ತಾಳೆ. ಎಲ್ಲರೂ ಒಬ್ರಿಗೊಬ್ರು ನೋಡಿಕೊಂಡು ಅವಳನ್ನೇ ಗಮನಿಸ್ತಾ ಇರ್ತಾರೆ. ಅವಳು ನಾಟ್ಯನೂ ಮಾಡ್ತಾಳೆ. ಆಗ rachana ಮನಸ್ಸೊಳಗೆ ಅನ್ಕೊತಾಳೆ, ನಾನು ತೋಡಿದ ಹಳ್ಳದಲ್ಲಿ ಬಿದ್ದೆ ನೀನು ನೋಡು, ನಿನ್ನನ್ನು ನಾಳೆವರೆಗೂ ಕಂಡುಹಿಡಿತೀನಿ ಅಂತ ನಾನು ಷರತ್ತೊಟ್ಟಿದ್ದೆ, ಅದ್ರ ಪ್ರಕಾರನೇ ಆಯಿತು ಅಂತ ಫೇಸಲ್ಲಿ ಮುಗುಳ್ನಗೆ ಇರುತ್ತೆ ರಚನನ್ಗೆ. ಈ ಕಡೆ ವಜ್ರೇಶ್ವರಿಯನ್ನು ತೋರಿಸ್ತಾರೆ. ವಜ್ರೇಶ್ವರಿ ಹಗಲ್ಗನಸು ಕಾಣ್ತಾ ಹೆದರ್ಕೊಂಡು ಅಮ್ಮ ಅಂತ ಕಿರ್ಚ್ಬಿಡ್ತಾಳೆ. ಅವಳು ಕಿರ್ಚಿರೋ ಧ್ವನಿಗೆ ಎಲ್ಲರೂ ಓಡಿ ಬರ್ತಾರೆ. ಆರತಿ ಕೇಳ್ತಾಳೆ, ಏನಾಯ್ತಕ್ಕ, ಯಾಕೆ ಹೀಗಿದ್ದೀರಾ, ಗಾಬರಿ ಇದ್ದೀರಾ, ಏನಾದರೂ ಕೆಟ್ಟ ಕನ್ಸು ಬಿತ್ತಾ ಅಂತ ಕೇಳಿದಾಗ ಹ್ಞೂ ಅಂತ ವಜ್ರೇಶ್ವರಿ ಹೇಳ್ತಾಳೆ. ಅಷ್ಟರಲ್ಲಿ ನಿಧಿ ಕೇಳ್ತಾಳೆ, ಏನು ಬಿತ್ತು ದೊಡಮ್ಮ, ಹಗಲು ಕನಸು ಬಿದ್ದರೆ ಏನೋ ನಿಜ ಆಗುತ್ತಂತೆ ಅಂತ ಹೇಳಿದಾಗ ವಜ್ರೇಶ್ವರಿಗೆ ಗಾಬರಿ ಆಗುತ್ತೆ. ಅವಳು ದಿಂಬಲ್ಲಿ ಮಾಧುರಿಯನ್ನು ಸಾಯಿಸಿದ್ದು ಅದೆಲ್ಲ ನೆನ್ಪು ಮಾಡ್ಕೊತಾಳೆ. ಹಾಗೆ ದೇವಿ ಉಗ್ರ ರೂಪ ತಾಳಿದ್ದೆಲ್ಲ ನೆನ್ಪು ಮಾಡಿಕೊಂಡು ಏನಾಗುತ್ತೋ ಅನ್ನೋ ಭಯದಲ್ಲಿರ್ತಾಳೆ. ಆರತಿ ನೋಡ್ಬಿಟ್ಟು ಅವಳನ್ನ ಮುಟ್ಟಿ ನೋಡಿ, ಅಯ್ಯೋ ರೀ ಜ್ವರ ಬರ್ತಾ ಇದೆ ಇವರಿಗೆ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ ಅಂತ ಕೇಳಿದಾಗ ತೇಜ ಹೇಳ್ತಾನೆ, ಈಗಲೇ ನಾನು ಡಾಕ್ಟ್ರಿಗೆ ಕಾಲ್ ಮಾಡ್ತೀನಿ ಅಂತ ತೇಜ ಹೇಳ್ತಾನೆ. ಏನು ಬೇಡ ಅಂತ ವಜ್ರೇಶ್ವರಿ ಹೇಳಿದಾಗ ನಿಧಿ ಹೇಳ್ತಾಳೆ, ದೊಡ್ಡಮ್ಮ ಈಗಿನ ಜ್ವರ ಸರಿ ಇಲ್ಲ ಏನಿಲ್ಲ, ಹಾಗೆ ಬಿಟ್ಕೋಬೇಡಿ, ಬನ್ನಿ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಹೇಳಿದಾಗ ಆಗ ವಜ್ರೇಶ್ವರಿ ಹೇಳ್ತಾಳೆ, ಬೇಡಮ್ಮ ನೀನೇ ಯಾವುದಂದ್ರೂ ಮಾತ್ರೆ ಕೊಟ್ಬಿಡು, ಅದೇ ತೊಗೊಂಡು ಮಲ್ಕೊತೀನಿ, ಬಿಟ್ಟರೆ ಸರಿ ಇಲ್ಲ ಅಂದರೆ ನಾಳೆ ಹೋಗೋಕೆ ಬರುತ್ತೆ ಅಂತ ಹೇಳಿ ನಿಧಿ ಕೊಟ್ಟಿರೋ ಮಾತ್ರೆನ ತೊಗೊಂಡು ಮಲಗಿಬಿಡ್ತಾಳೆ ವಜ್ರೇಶ್ವರಿ. ಆಗ ವಜ್ರೇಶ್ವರಿ ಮನಸ್ಸೊಳಗೆ ಅನ್ಕೊಂತಾಳೆ, ಗಣೇಶ ಹಬ್ಬದಷ್ಟೊತ್ತಿಗೆ ನೀನು ಕರ್ಕೊಂಡು ಹೋಗು ಅಂತ ದೇವಿ ಹೇಳಿದ್ಲು, ಈಗ ಅಕಸ್ಮಾತ್ ಕರ್ಕೊಂಡೋಗಿಲ್ಲ ಅಂದರೆ ಏನು ಗ್ರಾಚಾರ ಕಾದಿದೆಯೋ ರಚನನಿಗೂ, ಹಾಗೂ ನನ್ನನ್ನು ಸುಮ್ಮನೆ ಬಿಡ್ತಾಳೋ ಇಲ್ವೋ ಅಂತ ಯೋಚನೆ ಮಾಡ್ತಾ ಮಲಗಿಬಿಡ್ತಾಳೆ ವಜ್ರೇಶ್ವರಿ. ಈ ಕಡೆ ನೋಡಿದರೆ ಭರತನಾಟ್ಯ ಮಾಡ್ತಾ ದೇವಿ ಮಾಡ್ತಿರೋದನ್ನು ನೋಡಿ ಎಲ್ಲರೂ ಗಾಬರೀಲಿ ಅವಳನ್ನೇ ನೋಡ್ತಾ ಇರ್ತಾರೆ. ಆಗ ಕನಕಾಂಬರಿ ಸುಮ್ಮನಿಲ್ಲಾರ್ದ ಹೋಗಿ ಅದನ್ನ ಸಾಂಗ್ನ ಆಫ್ ಮಾಡಿಬಿಡ್ತಾಳೆ. ಯಾಕೆ ಆಫ್ ಮಾಡಿದೆ ಅಂತ ದೇವಿ ಕೇಳಿದಾಗ, ಎಲ್ಲರೂ ನಿನ್ನ ನಾಟ್ಯ ನೋಡಿದ್ದಾಯ್ತು ನಡಿಯೇ ಅಂತ ಕೋಪದಲ್ಲಿ ಅವಳನ್ನ ಕರ್ಕೊಂಡು ಹೋಗೋಕ್ಕೆ ನೋಡ್ತಾಳೆ. ಅಷ್ಟರಲ್ಲಿ rachana ನಿಂತ್ಕೊಳ್ಳಿ ಅಂತ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗೀತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.